ಕೆಲಸ ಮಾಡೋದು ನೀವು ವ್ಯವಸಾಯ ಸರ್ ಹಾ ನಂಬರ್ ತ್ರಿಬಲ್ ಏಟ್ ಹ್ಮ್ ಫೋರ್ ಜೀರೋ ಫೈವ್ ಜೀರೋ ಹ್ಮ್ ತ್ರಿಬಲ್ ಏಟ್ ಏನ್ ತೊಂದರೆ ನನಗೆ ಗೌರ್ಮೆಂಟ್ ಅವ್ರು ಕೆಲಸ ಮಾಡ್ತೀರೋ ಗಡ್ಡಿ ಪಡಿಸ್ತೀಯ ಅಂತ ಅಧಿಕಾರ ಕೊಟ್ಟಿದ್ದಾರೆ ನಿನ್ಗೆ ಅಧಿಕಾರ ಕೊಟ್ಟಿದ್ದಾರೆ ನಿನ್ಗೆ ಅಧಿಕಾರ ಕೊಟ್ಟಿದ್ದಾರೆ ಕೆಲಸ ದಿನಸಕ್ಕೆ ಪೂವಾರಿಯು

ಬಿಸಾಕೆ ಲೋಕ ಇಟ್ಟ ಎರಡ್ ಸಾವಿರದ ಹದಿನೆಂಟರಲ್ಲಿ ಎಲ್ಲಾ ಗೊತ್ತಿದೆ ಎಲ್ಲಾ ಗೊತ್ತು ನಿಮ್ ಗೊತ್ತಿದ್ನು ನೀವ್ ಇಂಗ್ಲೀಷ್ ನಾನು ಮುಖ್ಯ ಓದಿದ್ದೀವ ಹೇಳಕ್ ಕೇಳೋ ಕೋರ್ಟ್ ಅಲ್ಲಿ ಲೋಕಾಯುಕ್ದಲ್ಲಿ ಇಟ್ಕೋ ಇಲ್ಲಿ ಎಲ್ಲ ಬಂದ್ಬಿಟ್ಟಿದ್ದೀವಿ ನಾನು ಇಲ್ಲ ಸರ್ ಅವರು ಬರ್ಲಿ ಎ ಸಿ ಡಿ ಸಿ ಬರ್ಲಿ ನಿಮ್ ಹತ್ರ ಯಾಕೋ ಬರ್ತಾ ನೀನ್ ಹೋಗಿ ಎ ಸಿ ಡಿ ಹತ್ರ ಹೋಗೋ ನಾನ್ ಯಾಕೆ ಹೋಗ್ಲಿ ನಾನು ಕಸಂಬರ ಬಿಡಲ್ಲ ನಾನು ಅರೆಸ್ಟ್ ಮಾಡ್ತೀನಿ ನಾನು ಅರೆಸ್ಟ್ ಮಾಡ್ರಿ ಸಾಯಿಸ್ರಿ ನೀನು ಏನ್ ಮಾಡಿ ಬಿಡಲ್ಲ ಏನ್ ಮಾಡಿದ್ ಬಿಡಲ್ಲ ಸರ್ ನಾನು ಮಾಡಿದ್ರು ಯಾಕೆ ಬಿಡ್ತೀನಿ ಸರ್ಕಾರಿ ನೌಕರರು ಕೆಲಸ ಮಾಡ್ತೀನಿ ಸರ್ಕಾರಿ ನೌಕರರು ಅದಕ್ಕಾಗಿ ಅವ್ರು ಯಾಕೆ ತರಲಿ ಅವ್ರು ಹೇಳಿ ಸರ್ ಮಾಡಿದ್ರೆ ಬಿಡಿ ಸರ್ ಆಯ್ತು ಬಿಟ್ಬಿಡಿ ಜೈಲ್ಗೆ ಹಾಕ್ತೀರಾ ಜಾಸ್ತಿ ನಾನು ಅಧಿಕಾರಿ ಮಾತಾಡ್ತೀನಿ ಹದಿನಾಲ್ಕು ಕೋರ್ಟ್ ಓಡಾಡ್ತಾ ಹೋರಾಡ್ತಾ ಇದ್ದೀನಿ ಹೋರಾಟನ ಕೋರ್ಟಲ್ಲಿ ಇಟ್ಕೊಂಡು ಅವ್ರ ಏನೋ ಮಾಡ್ಕೊಂಡೆ ನಾನ್ ಕೆಲಸ ಮಾತಾಕ್ ಬಿಡಲ್ಲ ನೀನ್ ಮಾಡಿಸ್ ನೀನ್ ಬಂದ್ರೆ ನಿಮ್ ಬಟ್ಟೆ ಬಿಚ್ಚಿ ಕಳಿಸ್ತೀನಿ ಆಯ್ತು ನೋಡಿ ನಿಮ್ಮ ಅಪ್ಪ ಹುಟ್ಟಿದ್ರೆ ಬಾಲಿ ನಿಮ್ಮ ಅಪ್ಪ ಹುಟ್ಟಿದ್ರೆ ನಾನು ನಮ್ಮ ಅಪ್ಪ ಅಪ್ಪಂಗೆ ನಮ್ಮ ಅಪ್ಪ ನಮ್ಮ ಅಮ್ಮಂಗೆ ನಾನು ನಾನು ಯಾರನ್ನ ದಾರಿ ಹೋದ್ ದಾಸ ಏನ್ ಹುಟ್ಟಿಲ್ಲ ನಮ್ಮ ಅಪ್ಪ ನಮ್ಮ ಅಮ್ಮಂಗೆ ಹುಟ್ಟಿರೋದು ನೀನು ಬಾಲಿ ಬತ್ತಿನ ಬರ್ರಿ ಬತ್ತಿನ ಬರ್ರಿ ಸರ್ ನಿಲ್ಸು ನಿಲ್ಸ್ತೀನಿ ಆಮೇಲೆ ನಾನು ಏನಾಯ್ತು ಏನ್ ಮಾಡ್ತೀರಾ ಮಾಡಿ ಮಾಡ್ತೀರಾ ನಾನ್ ಯಾವಾಗ ನಾನು ನಾನು ಒಬ್ಬ ಮುಂದಿನ ಅಧಿಕಾರಿ ನಾನು ನಾನು ನೀವೇಗೋ ನಮ್ಮಿಂದ ನೀವಿರೋದು ನೀರಿಂದ ನಾವಲ್ಲ ನಾವೆಲ್ಲ ಹಾಕ್ ಒಡಿಕೆ ಒಳಿಕೆ ಹೊಡಿಕೆ ನೀನು ಇದ್ರೆ ಕೋರ್ಟ್ ಅಲ್ಲಿ ಇದನ್ ಇದ್ ಮಾಡ್ತು ನೀನು ಹೋಗ್ಬಿಟ್ಟು ಒಬ್ನೇ ಹೋಗ್ಬಿಟ್ಟು ಕೆರೆ ಅಧಿಕಾರಿ ನೀನು ಯಾವ ಅಧಿಕಾರಿ ಯಾವ ಅಧಿಕಾರಿ ಅಲ್ಲ ಸರ್ ಹದಿನಾಲ್ಕು ವರ್ಷದಿಂದ ಓಡಾಡಿ ಓಡಾಡಿ ಆ ದಿಂದವರ ಆ ಹನ್ನೆರಡು ಎಕ್ರೆ ಹೊತ್ತಿಸ್ ಬಿಡ್ಸಕ್ಕೆ ಹೇಕ್ ಸರ್ಕಾರಕ್ಕೆ ನೀನ್ ನಮ್ಗೆ ಅಂತ ಹೇಳ್ತೀರಾ ನೀನು ಈಗ ಕೆರೆದ ಬಲಿ ನೀರ್ನ ಅದಕ್ಕೆ ಅಡ್ಡಿಪಡಿಸ್ಬೇಕು ಅದ್ರ ಅದ್ರ ಆಮೇಲೆ ಯಾರು ಎ ಸಿ ಡಿ ಸರ್ ಬರ್ಬೇಕು ನಿನ್ಗೆ ತೆಗೆದು ಈ ಸಾಯ ವಯಸ್ಸಲ್ಲಿ ಮರ್ಯಾದೆ ಜೈಲ್ ಕೊಳಿ ಬೇಡ ಮರ್ಯಾದೆ ನಾನ್ ಜೈಲ್ ಕೊಡ್ಸಿ ಸತ್ವಾಡ ಯಾವತ್ತಿದು ಸಾವಿರಕ್ಕೆ ಎಪ್ಪತ್ತೈದು ವರ್ಷ ನಾನ್ ಬಿಡೋದೇಲಾಗಿರಿ ಕೇಳ್ರಿ ನೀವ್ ಏನ್ ಮಾತು ಬಿಡಲ್ಲ ಸರ್ ಜೈಲಿಗೆ ಬಿಟ್ಟು ಆಯ್ತು ಬಿಟ್ಬಿಡಿ ಆಯ್ತು ಬಿಟ್ಟು ಬಿಡಿ ನನ್ ಜೈಲಿಗೆ ಬಿಡಿ ಸಾಯಿಸ್ರಿ ಈಗಾಗ್ಲಿ ಜಿಂದಾಲವ್ರು ನನ್ ಮೇಲೆ ಕೇಸ್ ಆಯ್ತಿ ಕ್ರಿಮಿನಲ್ ಕೇಸ್ರಿ ಆಯ್ತು ಸರ್ ಎಕಡ ಪಕ್ಕರ ಅಂದ್ರೆ ನಮ್ ಮೈಸಿ ನಿಮ್ ಮೋಸ ಎಕಡ ಪಕ್ಕರ ಅಂತ ಮಾತಾಡ್ಬೇಡ ನಾನು ಒಬ್ಬ ಏನು ಏನು ನಾನು ಒಬ್ಬ ಕೇವಲ ಅಧಿಕಾರಿ ಐತೆ ಏನು ಅಧಿಕಾರಿ ಇರೋದೇನು ಕೆರೆ ಹದಿನಾಲ್ಕು ಹನ್ನೆರಡು ಅವ್ರೇನ್ ಮಾಡ್ಕೊಂಡ್ರಿ ಅವ್ರು ಎ ಸಿ ಡಿ ಸಿ ಲೆಟರ್ ತರ್ಲಿ ನಮ್ಗೆ ಹೌದು ನಾನ್ ಕಷ್ಟ್ರಿ ಕರ್ತಿನ್ ಬನ್ರಿ ಅವ್ರು ಬನ್ರಿ ನೀವೇ ಬನ್ರಿ ನೀವೇ ಬನ್ರಿ ನಮ್ ಏನ್ ಮಾಡ್ತೀರ ಮಾರಿ ಬರ್ಬೇಕು ಬರ್ಬೇಕವ್ರು ಯಾರ ಅಪ್ಪನ್ ಕೆರೆ ಜಿಂದ ಆಕ್ರಸ್ ಮಡಿಕೊಂಡ್ರೆ ಯಾರ ಅಪ್ಪನ್ ಕೆರೆ ಹನ್ನೆರಡು ಹನ್ನೆರಡು ಅಕ್ರೆ ಹೊಡಿತೀರದ್ರಿ